ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸ್ವಾಮೀಜಿ ಕಡೆ ನಮಸ್ತೆ. ಹಲೋ ಸ್ವಾಮೀಜಿ ಕಡೆ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತದೆ, ಕೇಳಿಸ್ತದೆ, ಹೇಳಿ.
ಸ್ವಾಮೀಜಿಗಳೇ, ಈಗ ಗೋವಿನ ಬ್ರಹ್ಮಾವರದಲ್ಲಿ ಗೋವಿನ ರುಂಡ ಪತ್ತೆ ಆಗಿರುವಂತಹ ಪ್ರಕರಣ ಭಾರಿ ಸಂಚಲನವನ್ನು ಉಂಟು ಮಾಡಿತ್ತು. ಜೊತೆಗೆ ಇಲ್ಲಿ 6 ಮಂದಿ ಹಿಂದೂ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಏನು ಪ್ರತಿಕ್ರಿಯೆ ಕೊಡ್ತೀರಿ ತಾವು? ಹಲೋ ಸ್ವಾಮೀಜಿಗಳೇ, ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳ್ತದೆ, ಕೇಳ್ತದೆ.
ಸ್ವಾಮೀಜಿಗಳೇ, ಈಗ ಬ್ರಹ್ಮಾವರದ ಈ ಗೋವಿನ ರುಂಡ ಪತ್ತೆಯಾದಂಥ ಪ್ರಕರಣ ಭಾರಿ ಕೋಲಾಹಲವನ್ನ ಉಂಟು ಮಾಡಿತ್ತು. ಆರೋಪಿಗಳ ಬಂಧನ ಆಗಿದೆ. 6 ಮಂದಿ ಹಿಂದೂ ಆರೋಪಿಗಳನ್ನ ಬಂಧನ ಮಾಡಲಾಗಿರುವಂತದ್ದು. ತಾವು ಏನ್ ಹೇಳ್ತೀರಿ ಸ್ವಾಮೀಜಿಗಳೇ?
ಇದು ಒಂದು ದುರಂತ ಅಂತ ಅನ್ನಿಸ್ತದೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಹಿಂದೂಗಳು ಗೋವನ್ನ ಪರಿಪಾಲನೆ ಮಾಡುವವರು, ಪಶುಪಾಲನೆಯ ಜೊತೆ ಜೊತೆ ಸಮಾಜದ ಉನ್ನತಿಯನ್ನ ಬಯಸುವವರು.
ನಿಜ, ಸತ್ಯ, ಹೌದು,
ಈ ಉನ್ನತಿ ಬಯಸುವ ಹಿಂದೂಗಳು ಈ ರೀತಿಯ ಪ್ರಕ್ರಿಯೆಗೆ ಇಳಿದಿದ್ದಾರೆ ಅಂತಂದ್ರೆ ಬಹಳ ನೋವಿನ ಸಂಗತಿ.
ನಿಜ,
ಮತ್ತೆ ಸಮಾಜದ ಮಧ್ಯದಲ್ಲಿ ಇದು ಒಂದು ರೀತಿಯ ಸಂಶಯವನ್ನ ಮೂಡಿಸುವಂತಹ ಒಂದು ಪರಾಕಾಷ್ಠೆ ಅಂತ ನಮ್ಗೆ ಅನ್ನಿಸ್ತದೆ.
ನಿಜ, ಸತ್ಯ ಸತ್ಯ,
ಆದ್ರೆ ಒಂದು ಮಾತನ್ನ ಇಲ್ಲಿ ನಾವು ಗಮನಿಸಬೇಕು.
ಓಕೆ,
ಈಗ ಇವರು ಈ 6-7 ಮಂದಿ ಏನೀಗ ಅರೆಸ್ಟ್ ಆಗಿದ್ದಾರೆ, ಅವರೆಲ್ಲರೂ ಕೂಡ ಹಿಂದೂಗಳು.
ನಿಜ,
ಹಾಗಾಗಿ ನಮಗನ್ನಿಸ್ತದೆ ಇದರಲ್ಲಿ ಕಾಣದ ಕೈಗಳ ಕೈವಾಡ ಉಂಟು ಅನ್ನುವಂತಹ ಒಂದು ಸಂಶಯ ನಮಗಿದೆ. ಯಾಕೆ ಇದೆ ಅಂತ ಕೇಳಿದ್ರೆ, ಈ ಹಿಂದೂಗಳು ಈ ರೀತಿಯ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವುದು ತೀರಾ ಅಪರೂಪ, ಕಂಡದ್ದು ತೀರಾ ಅಪರೂಪ.
ನಿಜ ನಿಜ, ಅಪರೂಪ, ಹೌದು,
ಒಂದೆರಡು ಪ್ರಕರಣಗಳು ಕೂಡ ನಮ್ಮ ಕಣ್ಣಂಚಿನಲ್ಲಿ ಕಾಣುವುದಿಲ್ಲ.
ನಿಜ,
ಈ ಸನ್ನಿವೇಶವನ್ನು ನಮ್ಗೆ ಗಮನಿಸಿದಾಗ ಎಲ್ಲಾ ಕಸಾಯಿಖಾನೆಗಳು ಅಥವಾ ಎಲ್ಲಾ ರೀತಿಯ ಅಕ್ರಮ ದಂಧೆಗಳು ಇರುವುದೇ ಬೇರೆ ಅನ್ಯಮತೀಯರಲ್ಲಿ.
ಓಕೆ, ಸತ್ಯ,
ಹಾಗಾಗಿ ಇದರಲ್ಲಿ ಈ ಕಾಣದ ಕೈಗಳು ಅಂದ್ರೆ ಈಗ ಸರ್ಕಾರ ಅವರಿಗೆ ಪೂರಕವಾಗಿ ಉಂಟು ಅನ್ನುವ ಕಾರಣಕ್ಕೆ ಹಿಂದಿನಿಂದ ಇದೇನೋ ವ್ಯಾಪಾರಕ್ಕಾಗಿ ಇವರನ್ನ ತೊಡಗಿಸಿಕೊಂಡಿದ್ದಾರೋ ಅನ್ನುವಂತ ಒಂದು ಸಂಶಯ, ಗುಮಾನಿ ನಮ್ಮನ್ನ ಬಾಧಿಸ್ತದೆ.
ಓಕೆ,
ಇದು ಒಂದು.
ಸತ್ಯ,
ಎರಡನೆಯದು, ಇದನ್ನು ಯಾಕೆ ನಿಮ್ಮಲ್ಲಿ ಈ ಸೂಕ್ತ ವಾಹಿನಿಯಲ್ಲಿ ನಾವು ನಮ್ಮ ಸಂಶಯವನ್ನ ವ್ಯಕ್ತಪಡಿಸ್ತೇವೆ ಅಂತ ಕೇಳಿದ್ರೆ, ಇತ್ತೀಚೆಗೆ ಸುಹಾಸ್ ಶೆಟ್ಟಿಯ ಪ್ರಕರಣ ಆಯಿತು.
ಓಕೆ, ಹೌದು,
ಈ ಸುಹಾಸ್ ಶೆಟ್ಟಿಯ ಪ್ರಕರಣದಲ್ಲಿ ಇಲ್ಲಿಯ ನಮ್ಮ ಕೊಪ್ಪ ಅಲ್ಲ, ಸಾಮಾನ್ಯವಾಗಿ ನಮ್ಮ ಕಳಸದ ಇಬ್ಬರು ಹಿಂದೂ ಹುಡುಗರು ಭಾಗಿಯಾಗಿದ್ದಾರೆ ಎನ್ನುವ ಒಂದು ತನಿಖೆಯಲ್ಲಿ ಕಂಡು ಬಂತು.
ನಿಜ, ಎಸ್ ಎಸ್,
ಹಾಗಾಗಿ ನಮ್ಗನ್ನಿಸ್ತದೆ ಏನು ಗೊತ್ತಾ, ಈ ಪ್ರಕರಣಗಳನ್ನ ಈಗ ಸರ್ಕಾರ ನಮ್ಮ ಪಾಲಿಗಿದೆ, ನಾವ್ ಏನ್ ಮಾಡಿದ್ರು ನಡೀತಾ ಇದೆ ಅನ್ನುವಂತ ಒಂದು ಊಹನಾತೀತವಾಗಿರತಕ್ಕಂಥ ನಿಲುವು ಆ ಭಾಗದಲ್ಲಿರುವುದರಿಂದ ಈ ಹಿಂದೂಗಳನ್ನ ಬಳಸಿಕೊಂಡು ಅನ್ಯಮತೀಯರು ಈ ರೀತಿಯ ದಂಧೆಗಳನ್ನ ಮಾಡ್ತಾ ಇದ್ದಾರೋ ಎನ್ನುವುದನ್ನ ಪೊಲೀಸ್ ಇಲಾಖೆ ಅದನ್ನು ಸೂಕ್ತವಾಗಿ ತನಿಖೆ ಮಾಡಿ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅದನ್ನ ನಾಗರಿಕರಿಗೆ ತಿಳುವಳಿಕೆ ಆಗುವ ಹಾಗೆ ಜಾಹೀರು ಮಾಡಬೇಕು ಅಂತ ಹೇಳಿ ನಾವು ಜಿಲ್ಲಾಡಳಿತ ಮತ್ತೆ ಸರ್ಕಾರವನ್ನ ಆಗ್ರಹ ಮಾಡ್ತೇವೆ.
ಓಕೆ, ಎಸ್,
ಯಾಕೆ ಅಂತಂದ್ರೆ ಇದರಲ್ಲಿ ಸಂಶಯ ಬರುವಂತಹ ವಿಷಯ ಯಾಕೆ ಬರ್ತದೆ?
ನಿಜ ನಿಜ,
ಎಲ್ಲರೂ ಹಿಂದೂಗಳು ಗೋವಿನ ರುಂಡವನ್ನ ದ್ವಿಚಕ್ರ ವಾಹನದಲ್ಲಿ ಇಟ್ಕೊಂಡು ಹೋಗಿದ್ದಾರೆ, ಅದೆಲ್ಲ ಬಿದ್ದುಕೊಂಡು ಹೋಗಿದೆ ಅನ್ನುವಂತಹ ಮಾತುಗಳು ಏನ್ ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್
ಇದನ್ನ ನೋಡಿದಾಗ ತುಂಬಾ ನಮ್ಗೆ ಕಂಪನ ಉಂಟಾಗ್ತದೆ. ಅಂದ್ರೆ ಆಗಬಾರದಂತಹ ಘಟನೆಗಳು ಘಟಿಸಿದಾಗ ಬೇಲೆಯ ಎದ್ದು ಹೊಲಮೇದಂಗ ಆಗ್ತದಲ್ಲ, ಅದು ಯಾವತ್ತೂ ಆಗಬಾರದು ಅನ್ನುವುದನ್ನ ನಾವು ಸಮಾಜಕ್ಕೆ ವಿವರಿಸ್ತಾ ಇದ್ದೇವೆ.
ನಿಜ ನಿಜ, ಹೌದು ಹೌದು, ನಿಜ. ಓಕೆ, ಈಗ ಸ್ವಾಮೀಜಿಗಳಲ್ಲಿ ತಾವು ಆಗ್ಲೇ ಮಾತನಾಡ್ತಾ ಇದ್ದ ಹಾಗೆ ಈ ಸಮಾಜಕ್ಕೆ ನಾವುಗಳು ಪಾಠ ಮಾಡ್ಬೇಕಾಗಿತ್ತು, ಆದ್ರೆ ಪಾಠ ಮಾಡುವವರೇ ಎಡವ್ತಾ ಇದ್ದಾರೆ ಇಲ್ಲಿ ಅಂತ ಹೇಳಿದ್ರೆ ಇನ್ನು ಯಾರಿಗೆ ಬುದ್ಧಿ ಹೇಳೋಣ ಸ್ವಾಮೀಜಿಗಳೇ ಇಲ್ಲಿ?
ಅಂದ್ರೆ ಸಾಮಾನ್ಯವಾಗಿ ಏನು ಅಂತಂದ್ರೆ, ಈ ನಮ್ಮಲ್ಲಿ ನಾಸ್ತಿಕ ಮತ್ತೆ ಆಸ್ತಿಕ ಅನ್ನುವಂತಹ ಒಂದು ಪ್ರಕ್ರಿಯೆಗಳಿದ್ದಾವೆ.
ಸತ್ಯ. ಹ್ಮ್ ಹ್ಮ್
ಅಂದರೆ ಸಮಾಜದಲ್ಲಿ ದೇವರನ್ನ ನಂಬುವವರು, ದೇವರನ್ನ ನಂಬದವರು ಇದ್ದಾರೆ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಸಮಾಜವನ್ನು ಸುಲಿಯುವವರು ಇದ್ದಾರೆ.
ಹ್ಮ್ ನಿಜ ನಿಜ ನಿಜ.
ಅದೆಲ್ಲ ಸ್ವಾಭಾವಿಕ, ಎಲ್ಲ ಸಮಾಜದಲ್ಲಿ ಇಂತಹ ಪ್ರಕರಣಗಳಿದ್ದಾವೆ.
ಹ್ಮ್ ಹ್ಮ್
ಆದ್ರೆ ನಮ್ಮಲ್ಲಿ ಒಂದು ನೈತಿಕ ಬಲ ಅಂತ ಇರುತ್ತೆ.
ಹೌದು.
ಈ ನೈತಿಕ ಬಲವನ್ನ ಕಂಗೆಡಿಸುವ ಪ್ರಯತ್ನ ಇದರಲ್ಲಿ ಏನಾದ್ರೂ ನಡೀತಾ ಉಂಟಾ ಅನ್ನುವಂತಹ ಒಂದು ಗುಮಾನಿ ನಮ್ಗೆ.
ಹ್ಮ್
ಯಾಕೆ ಕೇಳಿ, ಪ್ರಸ್ತುತವಾದಂತಹ ಪಶು ಕಾಯ್ದೆ ಏನಿದೆ, gohathye ನಿಷೇಧ ಕಾಯ್ದೆಯಲ್ಲಿ ಬಂದಿರುವಂತಹ ಕಲಂಗಳೇನಿದ್ದಾವೆ, ಈ ಕಲಂಗಳು ಯಾರು ಕೂಡ ಈ ರೀತಿಯ ರಾಜಾರೋಷವಾಗಿ ಇಂತಹ ಪ್ರಕ್ರಿಯೆಗಳನ್ನು ಮಾಡಲಿಕ್ಕೆ ಭಯಪಡಬೇಕು ಅಂತಹ ಕಲಂಗಳಿದ್ದಾವೆ.
ಓಕೆ. ಹ್ಮ್ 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 ಓಕೆ.
ಹಾಗಾಗಿ ಅಂತಹ ಸನ್ನಿವೇಶಗಳು ನಿರ್ಮಾಣ ಮಾಡುವಾಗ ಈಗ ನಮ್ಗೆ ಈ ಪ್ರಕರಣಗಳು ಗಮನಕ್ಕೆ ಬಂದಾಗ, ಈ ಹಿಂದಿನಿಂದ ನಾವೆಲ್ಲ ಗಮನಿಸಿದಾಗ ಅನ್ಯಮತೀಯರ ಮೇಲೆ ನಮ್ಗೆ ಸಂಶಯ ಬರ್ತದೆ.
ಹ್ಮ್
ನೋಡಿ, ಈಗ ನಮ್ಮವರೇ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತನಾದಾಗ ಅದಕ್ಕೆ ಈ ಶಬ್ದವನ್ನ ನಾವು ಉಲ್ಲೇಖ ಮಾಡಿದ್ದೇವೆ, ಬೇಲಿಯೇ ಎದ್ದು ಹೊಲಮೇದಂಗಾಯಿತು.
ಓಕೆ ಓಕೆ. ಹ್ಮ್ ಓಕೆ. ನಿಜ ನಿಜ.
ಆದ್ರೆ ಈ ಗುಮಾನಿಗಳ ಮಧ್ಯದಲ್ಲಿ, ಸಂಶಯದ ಮಧ್ಯದಲ್ಲಿ ಸಮಾಜ ಬದುಕ್ತಾ ಇರುವಾಗ ಇಂತಹ ಪ್ರಕರಣಗಳು ಗಮನಕ್ಕೆ ಬಂದಾಗ ಇದನ್ನ ಸೂಕ್ಷ್ಮವಾಗಿ ತನಿಖೆ ಮಾಡಿ, ಅದು ವಿಪರೀತ ಟೈಮ್ ತಗೊಳ್ಳದೆ ಒಂದು ವಾರದೊಳಗೆ ಇದನ್ನು ಸೂಕ್ತವಾಗಿ ತನಿಖೆ ಮಾಡಿ SP ಅವರು, ಸನ್ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಸಮಾಜಕ್ಕೆ ಇದನ್ನ ಗಂಭೀರವಾಗಿ ಅದನ್ನ ತಗೊಂಡು ಸಮಾಜಕ್ಕೆ ವಿವರಿಸಬೇಕು ಅಂತ ನಮ್ಮ ಆಗ್ರಹ.
ಹಾ. ಹ್ಮ್ ಎಸ್. ಓಕೆ. ಎಸ್.
ಯಾಕೆ ಅಂತ ಕೇಳಿ, ಈಗ ವಾಹಿನಿಗೂ ಸಾಮಾನ್ಯವಾಗಿ ತನಿಖೆಯ ಮೇಲ್ಪದರದಲ್ಲಿ ಏನೆಲ್ಲ ಕಾಣ್ತದೆ ಅದನ್ನ ವಾಹಿನಿ ತಗೊಳ್ತದೆ.
ಹಾ. ಹ್ಮ್ ನಿಜ ನಿಜ.
ನಾವು ವಾಹಿನಿಗಳಲ್ಲಿ ಮತ್ತೆ ನಮ್ಮ ಮಾಧ್ಯಮಗಳಲ್ಲಿ ನಾವೇನು ಸ್ಟಡಿ ಮಾಡಿರ್ತೇವೆ ಅದರ ಆಧಾರದ ಮೇಲೆ ನಾವು ಮಾತಾಡ್ತೇವೆ.
ಹ್ಮ್ ನಿಜ. ಹಾ.
ಆದ್ರೆ ಅಲ್ಲಿ ನಡೆದಿರುವಂತಹ ಪ್ರಕರಣ ಏನು ಎನ್ನುವುದನ್ನ ಪೊಲೀಸ್ ಇಲಾಖೆ ಜನಮಾನಸಕ್ಕೆ ತಿಳಿಸಿಕೊಡಬೇಕು.
ಹ್ಮ್ ಎಸ್
ಯಾವುದೇ ರೀತಿಯ ಅನುಮಾನಕ್ಕೆ ಕಾರಣವಾಗುವಂತಹ ಪ್ರಕರಣಗಳಲ್ಲಿ ಪೊಲೀಸ್ ಇಲಾಖೆ ತುಂಬಾ ಪ್ರಾಮಾಣಿಕವಾಗಿ ಮತ್ತೆ ತುಂಬಾ ನಿಯತ್ತಿನಿಂದ ನಡೆದುಕೊಳ್ಳಬೇಕು ಅಂತ ನಮ್ಮ ಆಗ್ರಹ.
ಎಸ್ ಎಸ್. ಓಕೆ. ಎಸ್, ಖಂಡಿತ ಸ್ವಾಮೀಜಿಗಳೇ, ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.